ಪ್ರಭು ಅಂತ ಕರೆ ಮಾಡಿದ್ದಾರೆ. ಹಲೋ ಪ್ರಭು ಅವರೇ, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಹಾಂ, ಕೇಳಿಸ್ತದೆ ರೀ.
ಎಲ್ಲಿಂದ ಕರೆ ಮಾಡಿದ್ದೀರಾ?
ನಾವು ಹೂಡೆಮ್ ರೀ, ಕೂಡ್ಲಿಗಿ ತಾಲೂಕು, ಬಳ್ಳಾರಿ, ವಿಜಯನಗರ ಜಿಲ್ಲೆ.
ಓಕೆ, ಮಾತಾಡಿ, ಗುರೂಜಿ ಇದ್ದಾರೆ.
ಗುರೂಜಿ ನಮಸ್ತೆ.
ನಮಸ್ತೆ ಸರ್, ನಮಸ್ಕಾರ.
ಸರ್, ನಾವು ಎಷ್ಟು ದುಡಿದ್ರೂ ಕೈಯಾಗ ದುಡ್ಡು ನಿಲ್ತಾ ಇಲ್ಲ ಸರ್.
ಓಕೆ, ಎಷ್ಟು ದುಡಿತಿದ್ದೀರಾ ಸರ್ ನೀವು ತಿಂಗಳಿಗೆ?
ನಾವು ಟೀ ಟೀಚರ್ ಸರ್ ಸ್ವಾಮಿ ನಾವು.
ಹಾಂ ಹಾಂ
ಹಂಗಾಗಿ ದುಡ್ಡು ಎಷ್ಟು ಇದ್ದರೂ ನಿಲ್ಲೋದಿಲ್ಲ ಮನೆಗೆ.
ಜೋರಾಗಿ ಮಾತಾಡಿ ಪ್ರಭು ಅವರೇ.
ದುಡ್ಡು ಎಷ್ಟು ಇದ್ರೂ ಇರೋದಿಲ್ಲ ರೀ, ಜಲ್ದಿ ಖರ್ಚು, ಮನೆಗೆ ಕಿರಿಕಿರಿಗಳು.
<laughs> ಓಕೆ ಸರ್. ಸರ್ ಆ್ಯಕ್ಚುಲಿ ನಾವು ಹೆಚ್ಚು ದುಡಿತಿರಲ್ಲ, ಅದಕ್ಕೆ ನಿಲ್ತಿರಲ್ಲ.
ಹ್ಞೂ.
ಓಕೆ, ಸೊ ನಮ್ಗೆ ಬರುವಂಥದ್ದು ಖರ್ಚಿಗೆ ಸರುವಾಗೋಗಿದ್ದರೆ ಎಲ್ಲಿ ಸರ್ ಉಳಿಯುತ್ತೆ?
ಹ್ಞೂ.
ಅದಕ್ಕೆ ನಾನು ತುಂಬ ಸಲ ಹೇಳ್ತಿರ್ತೇನೆ, ವ್ಯಾಪಾರ ಮಾಡಬೇಕು, ಬಿಸ್ನೆಸ್ ಮಾಡಬೇಕು ಅಂತಂತೇಳಿ.
ಹ್ಞೂ.
ಸೊ ನಾವು ಎಲ್ಲಿ ತನಕ ಕೆಲಸದಲ್ಲಿರ್ತೀವೋ, ಒಂದು ವೇಳೆ ಗೂಗಲ್ಗೆ ಸಿ ಇ ಒ ಆಗಿದ್ದಿದ್ರೆ ಹೆಚ್ಚು ಕೋಟಿಗಳು ಬಂದ್ಬಿಡುತ್ತೆ, ಇಲ್ಲ ಟಾಟಾ ಕನ್ಸಲ್ಟೆನ್ಸಿಯಲ್ಲೋ ಅಥವಾ ಇನ್ಫೋಸಿಸಲ್ಲೋ.
ಹ್ಞೂ
ಅದು ಬಿಟ್ಟರೆ ಈಗ ನಾರ್ಮಲಾಗಿ ಎಲ್ಲೆಲ್ಲೋ ಕೆಲಸ ಮಾಡ್ತಿರ್ತೀವಿ, ಕೂಲಿ ಕೊಡ್ತಿರ್ತಾರೆ, ಕೂಲಿ ಹೆಚ್ಚೋ ಕಡಿಮೆ ಇರುತ್ತೆ ಅಷ್ಟೇ. ಹೇಗೆ ಸರ್ ಶ್ರೀಮಂತರಾಗ್ತೀವಿ? ಸೊ ಶ್ರೀಮಂತರು ಅಂತಂದರೆ ಬರೀ ದುಡ್ಡು ಮಾತ್ರ ಮಾಡೋದಲ್ಲ, ಅದು ಟೈಮ್ ಫ್ರೀಡಮ್ಮು ಇರೋವಂಥದ್ದು. ಸೊ ಹಾಗಾಗಿ ವ್ಯಾಪಾರ ಮಾಡಿ, ಬಿಸ್ನೆಸ್ ಬಗ್ಗೆ ಆಲೋಚನೆ ಮಾಡಿ. ಇವಾಗ ಯೋಚನೆ ಮಾಡಿದ್ರೆ at least two thousand twenty ಫೈವ್ಗಾದರೂ ನೀವು ಮಾಡ್ಬೋದು. ನಿಮ್ಮ ಪರಿಮಿತಿಯನ್ನು ನೀವು ಸೆಟ್ ಮಾಡ್ಬೋದು ಗೋಲ್ಸ್ನ. ಸೊ ಹಾಗಾಗಿ try planning to do a business only then ಏನೋ I think ನಾವೆಲ್ಲರೂ ಶ್ರೀಮಂತರಾಗಿ ಹೋಲಿಸ್ಟಿಕ್ಕಾಗಿ ಆಗ್ಬೋದು. ಅದು ಮಾಡಿ ಸರ್.
ಓಕೆ, thank you ಪ್ರಭು ಅವರೇ ಕರೆ ಮಾಡಿದ್ದಕ್ಕಾಗಿ. ಇನ್ನು ಪುಷ್ಪ ಅಂತ ಮತ್ತೊಬ್ರು ಇದ್ದಾರೆ. ನಮಸ್ತೆ ಪುಷ್ಪ ಅವರೇ,
ಹಾಂ, ನಮಸ್ಕಾರ.
ಎಲ್ಲಿಂದ ಕರೆ ಮಾಡಿದ್ದೀರಾ?
ಇದು ಚಿತ್ರದುರ್ಗದಿಂದ.
Okay, nice. Guruji ಇದ್ದಾರೆ, ಮಾತಾಡಿ ಮಾ.
ಹಲೋ, ನಮಸ್ಕಾರ ಗುರೂಜಿ.
ನಮಸ್ತೆ ನಮಸ್ತೆ ಮೇಡಮ್.
ಅಂದರೆ ನಮ್ಮ ಮಗ ಬಿ ಇ ಆಗಿದೆ.
ಓಕೆ.
ಡೇಟ್ ಆಫ್ ಬರ್ತು ಇಪ್ಪತ್ತೆಂಟು ಐದು ಸಾವಿರದ ಒಂಬೈನೂರ ತೊಂಬತ್ತೆಂಟು.
ಹ್ಞೂ ಹ್ಞೂ
ಇನ್ನೂ ಜಾಬ್ ಅವ್ನಿಗೆ ಸಿಕ್ಕಿಲ್ಲ. ಅವ್ನ ಲೈಫ್ ಹೆಂಗಿರುತ್ತೆ, ಅವರು ಇದು ಹೆಂಗಿರುತ್ತೆ ಅಂತ, ಅವ್ನ ಜೀವನ ಹೆಂಗಿರುತ್ತೆ?
ಮೇಡಮ್, ಎಲ್ಲರ ಜೀವನವನ್ನು ಅವರವರೇ ರೂಪಿಸ್ಕೊಳ್ಬೇಕು. ಸೊ ಯಾರೋ ಒಬ್ಬರನ್ನ ಅವ್ರ ಜೀವನ ಹೇಗಿರುತ್ತೆ ಅಂತಂತ ಹೇಳಿದ್ರೆ, ನಾವು ಹೇಳಿದ್ರೆ ನನಗೆ ಕರ್ಮ ಬರುತ್ತೆ.
ಹ್ಞೂ.
ಸೊ ಅವರವರು ಎಲ್ಲರೂ ಪರಮಾತ್ಮನ ಸ್ವರೂಪ, ವಿಶ್ವದ ಸ್ವರೂಪ. ನಾವು ಹೇಗೆ ಬೇಕೋ ಹಾಗೆ ರೂಪಿಸ್ಕೊಳ್ಬೋದು.
ಹ್ಞೂ.
ಸೊ ನಿಮ್ಮ ಮಗನೂ ತುಂಬ ಚೆನ್ನಾಗಿರ್ತಾರೆ, ದೊಡ್ಡ ಶ್ರೀಮಂತರಾಗ್ತಾರೆ ಅವ್ರು ಅಂದ್ಕೊಂಡ್ರೆ, ಅವರು ಮಾಡಿದರೆ. ಈಗ ನಾನೇನೋ ಹೇಳಿ ಇಲ್ಲ ಮೇಡಮ್ ಹೇಳ್ಬಿಟ್ರೇನೋ ನಿಮ್ಮ ಮಗ ದೊಡ್ಡ ಮನುಷ್ಯ ಆಗ್ಬಿಡಲ್ಲ, ಬಟ್ ಖಂಡಿತ ಅವನು ಅಂದ್ಕೊಂಡ್ರೆ ಖಂಡಿತ ಆಗ್ತಾನೆ.
ಹ್ಞೂ.
ಸೊ ಸನ್ಮಾರ್ಗದಲ್ಲಿ ಹೋಗೋದು ಕೇಳಿ. ಜಾಬ್ ಅಂತಂತ ಹೇಳಿದ್ರೆ ಯಾಕೆ ಜಾಬ್ ಅಂತಂತ ಹೇಳ್ತೀರಾ? ಬಿಸ್ನೆಸ್ ಮಾಡೋಕ್ಕೆ ಹೇಳಿ. ಒಂದು ವೇಳೆ ಜಾಬ್ಗೆ ಹೋದರೂ ಮುಂದೊಂದು ದಿನ ಬಿಸ್ನೆಸ್ ಮಾಡಬೇಕು, ಕಲಿಬೇಕು ಅನ್ನೋ ನಿಟ್ಟಿನಲ್ಲಿ ಹೋದರೆ ಪರವಾಗಿಲ್ಲ. ಸೊ ಏನು ಚಿಂತೆ ಮಾಡಬೇಡಿ, ದೊಡ್ಡ ಮನುಷ್ಯ ಶ್ರೀಮಂತ ಆಗ್ತಾನೆ ನಿಮ್ಮ ನಿಮ್ಮ ಮಗ.
ಅಲ್ಲ, ಅವ್ನು ಯಾವಾಗಲೂ ಟೆನ್.
ಓಕೆ ಮಾ, Thank you ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಲಾವತಿ ಅಂತ ಕಾಲ್ ಮಾಡಿದ್ದಾರೆ. ನಮಸ್ತೆ ಮಾ. ಕಲಾವತಿ ಅವರೇ, ನನ್ನ ಧ್ವನಿ ಕೇಳಿಸ್ತಿದ್ಯಾ? ದಯವಿಟ್ಟು ಟಿವಿ ನೋಡ್ಕೊಂಡು ಮಾತಾಡಬೇಡಿ. ಟಿವಿ ನೋಡ್ತಾ ಇದ್ರೆ ವಾಲ್ಯೂಮ್ ಮ್ಯೂಟ್ ಮಾಡಿ ಮಾತಾಡಿ ಮಾ.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.